ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Arogyave Bhagya ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಆಹಾರ ನಮ್ಮ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ತಿಳ್ಕೊಂಡಿದ್ವಿ. ಹಾಗಿದ್ರೆ ಯಾವ ರೀತಿಯಾದಂಥ ಆಹಾರವನ್ನು ತಗೊಂಡ್ರೆ ನಮ್ಮ ದೇಹಕ್ಕೆ ಉತ್ತಮ, ಯಾವ ರೀತಿಯಾದಂಥ ಆಹಾರವನ್ನು ಸೇವಿಸಬೇಕು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅನಂತ ವಲ್ಲಭ ದಾಸ್ ಅವರು. ಇವರು ವೇದಿಕ್ ಆಸ್ಟ್ರಾಲಜರ್ ಹಾಗೆ ಮೋಟಿವೇಶನಲ್ ಸ್ಪೀಕರ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ.
ಸರ್, ಕಳೆದ ಸಂಚಿಕೆಯಲ್ಲಿ ತಾವು ಹೇಳಿ ಹೇಳಿದ್ರಿ ಆಹಾರ ಹೇಗೆ ಪರಿಣಾಮ ಬೀರುತ್ತೆ ನಮ್ಮ ದೇಹದ ಮೇಲೆ, ಹೇಗೆ ಒಳ್ಳೆ ಅಭ್ಯಾಸ ಮಾಡಿಕೊಂಡ್ರೆ ಉತ್ತಮವಾದಂಥ ಜೀವನ ನಡೆಸಬಹುದು ಅಂತ. ಸೊ ಹಾಗಿದ್ರೆ ಯಾವ ರೀತಿಯಾದಂಥ ಆಹಾರವನ್ನು ತಗೋಬೇಕು ನಾವು?
ಓಕೆ, ಇಲ್ಲಿ ಯಾವ ರೀತಿ ಆಹಾರ ತಗೋಬೇಕು, ಯಾವ ರೀತಿಯಾದಂತಹ ಆಹಾರ ತಗೋಬೇಕು ಅನ್ನೋದು ಎರಡು ವಿಷಯಗಳಿದೆ.
ಹ್ಮ್ ಓಕೆ.
ಸೊ ಒಂದು ನಾನು ಲಾಸ್ಟ್ ಎಪಿಸೋಡಲ್ಲಿ ಕೂಡ ಹೇಳ್ತಾ ಇದ್ದೆ, ಹೇಗೆ ಆ ಜನರು ಈ ಫಾಸ್ಟ್ ಫುಡ್ ಅನ್ನೋ ಕಲ್ಚರ್ಗೆ ತುಂಬ ಅಡಿಕ್ಟ್ ಆಗ್ತಾ ಇದ್ದಾರೆ ಈ ನಡುವೆ.
ಹ್ಮ್ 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 ಖಂಡಿತ.
ಅದಕ್ಕೆ ಒಂದು ತಮಾಷೆ ಏನಪ್ಪ ಅಂದರೆ, ನಿಮಗೊಂದು ಪ್ರಶ್ನೆ.
ಹಾಂ.
ಸನ್ ಗೊತ್ತಲ್ಲ ನಿಮಗೆ, ಎಸ್ ಯು ಎನ್ ಸನ್, ಮತ್ತು bun, B U N bun, ಇವೆರಡಕ್ಕೂ ಒಂದು ಸಿಮಿಲ್ಯಾರಿಟಿ ಇದೆ, ಒಂದು ಕಾಮನ್ ಫ್ಯಾಕ್ಟರ್ ಇದೆ.
ಹ್ಮ್ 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 ಹ್ಮ್
ಅದೇನು ಅಂತ ಗೆಸ್ ಮಾಡ್ತೀರಾ?
ಒಂದೇ ಶೇಪಲ್ಲಿರುತ್ತೆ ಅಂತ.
ಸೊ ಸನ್ ಮತ್ತು ಬನ್ ಎರಡಕ್ಕೂ ಒಂದು ಕಾಮನ್ ಕಾಮನ್ಯಾಲಿಟಿ ಇದೆ.
ಹಾಂ.
ಅದೇನಪ್ಪ ಅಂದರೆ, both rises in the east, sets in the west.
ಓ.
ಹೇಗೆ? Sun rises in the east, sets in the west.
hmm Hmm
Bun ಹೇಗೆ ಸರ್ ಅಂತ ಕೇಳ್ಬೋದಲ್ಲ.
ಹಾಂ,
Bun rises in the east, east east ನಾವು ದೋಸೆ ಇಡ್ಲಿ ಮಾಡೋಕಾದ್ರೂ ಈಸ್ಟ್ ಹಾಕ್ತೀವಲ್ಲ ಅದು.
ಹೌದು. ಹಾಂ, ಈಸ್ಟ್ ಹಾಕ್ತೀವಲ್ಲ ಅದು. ಹ್ಮ್
ಸೊ ಮೈದಾ ಎಲ್ಲ ಅದರಿಂದನೇ ಆಗೋದು.
ಹ್ಮ್ ಹ್ಮ್ hmm
Bun rises in the east, sets in the waste.
O
<laughs> So ಅದಕ್ಕೆ ಜಾಸ್ತಿ junk, maida related, junk related ತಿಂದಿದ್ದೆಲ್ಲ ಎಲ್ಲಿ ಸೆಟ್ ಆಗುತ್ತೆ ಅಂದರೆ ಇಲ್ಲಿ ಹೋಗಿ ಸೆಟ್ಲ್ ಆಗುತ್ತೆ, ವೇಸ್ಟಲ್ಲಿ.
ಓ ಹ್ಮ್ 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 ಹ್ಮ್
ಅದು ಇದು ತಮಾಷೆ, ಬಟ್ ಅರ್ಥಪೂರ್ಣವಾದಂತಹ ಒಂದು ತಮಾಷೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾವ ರೀತಿ ನಾವು ಆಹಾರ ಸ್ವೀಕಾರ ಮಾಡಬೇಕು, ತಿನ್ನಬೇಕು ಅಂತ ಹೇಳಿದ್ರೆ, ಅದು ಆಯುರ್ವೇದದಲ್ಲಿ ತುಂಬ ಅದ್ಭುತವಾದಂತಹ ಒಂದು ಫಾರ್ಮ್ಯುಲಾ ಕೊಟ್ಟಿದ್ದಾರೆ, ಸಿಂಪಲ್ ಫಾರ್ಮ್ಯುಲಾ.
ಹ್ಮ್ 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 ಹ್ಮ್
ಈ ಫಾರ್ಮುಲಾ ಹೇಳೋಕ್ಕಿಂತ ಮುಂಚೆ ಮತ್ತೆ ನಿಮಗೊಂದು ಪ್ರಶ್ನೆ.
ಓಕೆ.
ನಿಮಗೆ ಅಡುಗೆ ಮಾಡೋಕ್ಕೆ ಬರುತ್ತಾ?
ಹೌದು.
ಚಟ್ನಿ ಮಾಡೋಕ್ಕೆ ಬರುತ್ತಾ?
ಹಾಂ.
ಇವಾಗ ನೀವು ಚಟ್ನಿ ಹೇಗೆ ಮಾಡ್ತೀರಾ ಅಂತ ಹೇಳಿದರೆ ನಾನು ಊಟ ಹೇಗೆ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಹ್ಞೂ ಸ್ಟಾರ್ಟ್.
ಕಾ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಉಪ್ಪು ಸ್ವಲ್ಪ.
ತೆಂಗಿನಕಾಯಿ, ಓಕೆ. ಸೊ ಇದನ್ನೆಲ್ಲ ನಾವು ಒಂದು ಸ್ಟಫ್ ಅಂತ ಯೋಚನೆ ಮಾಡೋಣ. ಯಾವುದೇ ಒಂದು ತೆಂಗಿನಕಾಯಿ ಚಟ್ನಿಗೆ ತೆಂಗಿನಕಾಯಿ ಅದೆಲ್ಲ ಬೇಕು, ಪುದೀನ ಚಟ್ನಿಗೆ ಪುದೀನ, ಅವೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್.
ಓಕೆ, ಬೇಕು. ಪುದೀನ ಬೇಕು. ಹಾಂ ಹಾಂ
ಇವಾಗ ಚಟ್ನಿ ಒಂದು ಸ್ಟಫ್ ಇದೆ ನಿಮ್ಮ ಹತ್ರ, ಬೇ ಮೇನ್ಲಿ ಸ್ಟಫ್ ಬೇಕು.
ಹಾಂ.
ಓಕೆ, ಸ್ಟಫ್ ಆಯಿತು.
ಎಲ್ಲ ಹಾಕಿ ಮಿಕ್ಸಿಲಿ we will grind it.
O, so ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸಿಗೆ ಗ್ರೈಂಡ್ ಮಾಡಿಬಿಡ್ತೀರಾ? ಆಗತ್ತಾ? ಗ್ರೈಂಡ್ ಆಗತ್ತಾ? ಅಷ್ಟು ಹಾಕಿದ್ರೆ
ಓಕೆ, ಸ್ವಿಚ್ ಆನ್ ಮಾಡ್ತೀವಿ. ಹಾಂ
ಹಾಕಿದ್ರೆ ಅದು ಗ್ರೈಂಡ್ ಆಗತ್ತಾ? Are you sure? ತೆಂಗಿನಕಾಯಿ ನಾನು ಹೇಳ್ತೀನಿ, ನೀವು ಹೇಳಿದ್ದೀನಿ, ನಾನು ರಿಪೀಟ್ ಮಾಡ್ತೀನಿ.
ಹಾಂ
ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಮಿಕ್ಸಿ ಸ್ವಿಚ್ ಹಾಕಿದ್ರೆ
ಹಾಂ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ದೀನಿ. ಹಾಂ, ಮಿಕ್ಸಿ ಹಾಕಿದ್ದೀನಿ. ಮಿಕ್ಸಿ ಸ್ವಿಚ್ ಹಾಕಿದ್ರೆ ತಿರುಗುತ್ತೆ, ಗ್ರೈಂಡ್ ಆಗುತ್ತೆ.
ನಿಜವಾಗ್ಲೂ
ಅಯ್ಯೋ ಹೌದು.
ಅದಕ್ಕೆ ಇದೆಲ್ಲ ಬರೀ ಡ್ರೈ ಇರುತ್ತಲ್ಲ, ಅದು ಪಾಯಿಂಟು.
ಓಕೆ, ನೀರು ಹಾಕ್ತೀವಿ. ಅಫ್ಕೋರ್ಸ್ ನೀರು ಹಾಕ್ತೀವಿ.
ಸ್ಟಫ್ ಜೊತೆಗೆ ನಮಗೆ ನೀರು ಬೇಕು, ಮೇನ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ನೀರು ಹಾಕಿಲ್ಲ ಅಂದರೆ ಅದು ಮಿಕ್ಸ್ ಆಗಲ್ಲ ಅಲ್ವಾ?
ಹೌದು. ಹಾಂ ಹ್ಞೂ
ಸೊ ಇವಾಗ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಎಷ್ಟು ಕ್ವಾಂಟಿಟಿ ಸ್ಟಫ್ ಎಷ್ಟು ಹಾಕಬೇಕು, ನೀರು ಎಷ್ಟು ಹಾಕಬೇಕು ಸ್ವಿಚ್ ಆಗೋಕ್ಕಿಂತ ಮುಂಚೆ?
ಹ್ಞೂ ಸ್ವಲ್ಪ ನೀರು ಹಾಕ್ತೀವಿ ಸ್ಟಾರ್ಟಿಂಗಲ್ಲಿ.
ಅಪ್ರಾಕ್ಸಿಮೇಟ್ಲಿ?
ಅಪ್ರಾಕ್ಸಿಮೇಟ್ಲಿ ಒಂದು ಅರ್ಧ ಲೋಟ ನೀರು ಅಂತ ಅಂದ್ಕೊಳ್ಳೋಣ.
ಓಕೆ,
ಹಾಂ, ಗ್ರೈಂಡ್ ಮಾಡ್ತೀವಿ, ಮತ್ತೆ ಅದು ಡ್ರೈ ಆಗುತ್ತೆ.
ಹ್ಞೂ Okay.
Again will put water.
So ನೀವು ಅದು ಎಷ್ಟು ಡ್ರೈ ಆಗಿದೆ, ಎಷ್ಟು ಪೇಸ್ಟ್ ನಿಮಗೆ ಬೇಕು ಅದ್ರ ಪ್ರಕಾರ ನೀರು ಆ್ಯಡ್ ಮಾಡ್ತಾ ಹೋಗ್ತೀರ.
ಹ್ಞೂ, ನೀರಂತ ಹಾಕ್ತೀವಿ. ಹೌದು.
ಓಕೆ, ಸೊ ಇದನ್ನು ನಾನು ಸಿಂಪಲ್ ಟರ್ಮ್ಸಲ್ಲಿ ಹೇಳ್ಬೇಕಂದ್ರೆ ಇದನ್ನು fifty twenty five twenty five ಅಂತ ಒಂದು ರೂಲ್ ಇದೆ.
ಹಾಂ. ಹ್ಞೂ
ಸೊ ನಾವು ಯಾವುದೇ ಒಂದು ಮಿಕ್ಸರ್ ಗ್ರೈಂಡರಲ್ಲಿ ಚಟ್ನಿ,
ಹ್ಞೂ
ಸೊ ಇಲ್ಲಿ fifty twenty five twenty five ಅಂತ ಒಂದು ರೂಲ್ ಇದೆ ಅಡುಗೆ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಚಟ್ನಿ, ಸಾಗು ಈ ಥರ ಗ್ರೇವಿ ಮಾಡಬೇಕಂದ್ರೆ ಮಿಕ್ಸರ್ ಗ್ರೈಂಡಲ್ಲಿ ಮಿಕ್ಸ್ ಮಾಡಬೇಕಂದ್ರೆ ಹೇಗಪ್ಪ ಅಂದರೆ ಫಿಫ್ಟಿ ಪರ್ಸೆಂಟ್ ಸ್ಟಫ್ ಇರಬೇಕು minimum.
ಹ್ಞೂ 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 ಹಾಂ
Fifty percent stuff, twenty five percent water, twenty five percent empty, ಖಾಲಿ ಇರಬೇಕು.
ಹಾಂ ಹೌದು. ಹ್ಞೂ
ಸೊ ಈ ಥರ ಆದರೆ ಮಾತ್ರ ಚಟ್ನಿ ನಿಮಗೆ ಒಳ್ಳೆ ಕ್ವಾಂಟಿಟಿ, ಒಳ್ಳೆ ಟೆಕ್ಸ್ಚರಲ್ಲಿ ನಿಮಗೆ ಚಟ್ನಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಬರೀ ಟೆನ್ ಪರ್ಸೆಂಟ್ ಸ್ಟಫ್ ಹಾಕಿ ಏಯ್ಟಿ ಪರ್ಸೆಂಟ್ ನೀರು ಹಾಕಿದ್ರೆ ಏನೂ ಸಿಗಲ್ಲ.
ಹ್ಞೂ ಹೌದು.
ಅಥವಾ ಫಿಫ್ಟಿ ಪರ್ಸೆಂಟ್ ಸ್ಟಫ್ ಹಾಕಿ ಫಿಫ್ಟಿ ಪರ್ಸೆಂಟ್ ನೀರು ಹಾಕಿದ್ರೂ ಕೂಡ ನಿಮಗೆ ಚಟ್ನಿ ಸಿಗಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಜಾಗ ಖಾಲಿ ಬಿಡಲೇಬೇಕು. ಅದೇ ರೀತಿಯಲ್ಲಿ ನಮ್ಮ ಆಹಾರ ಕೂಡ ನಾವು ಸೇವನೆ ಮಾಡಬೇಕು.
ಹ್ಞೂ
So fifty percent stomach, twenty five percent water, twenty five percent ಖಾಲಿ.
ಹ್ಞೂ ಹ್ಞೂ ಹ್ಞೂ
ಈ ದೇಹ ಕೂಡ ಒಂದು ಯಂತ್ರ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಯಂತ್ರ ರೂಢಾಣಿ ಮಾಯೆಯ.
ಹ್ಞೂ ಹೌದು.
ಸೊ ನಾವು ಇದು ಯಂತ್ರ ಆಗಿರೋದ್ರಿಂದ ಇದನ್ನು ಮಿಕ್ಸಿ ಮಾ ಮಿಕ್ಸ್ ಮಾಡಬೇಕಂತಿದ್ರೆ ಈ ಒಂದು ಮಿಕ್ಸರ್ ಗ್ರೈಂಡರಲ್ಲಿ ಕೂಡ ನಾವು ಎಷ್ಟು ತಿನ್ನಬೇಕು?
ಹ್ಞೂ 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 ಹ್ಞೂ
ಇವಾಗ ನಿಮ್ಮ ಕೆಪಾಸಿಟಿ ನಾಲ್ಕು ಚಪಾತಿ ತಿನ್ನಬೇಕು ಅಂತಿದ್ರೆ ನೀವು ಎಷ್ಟು ಚಪಾತಿ ತಿನ್ನಬೇಕು?
ಹ್ಞೂ
ಎರಡು ಚಪಾತಿ ತಿನ್ನಬೇಕು.
ಎರಡೇ ಚಪಾತಿ ತಿನ್ನಬೇಕು.
ಟ್ವೆಂಟಿ ಫೈವ್ ಪರ್ಸೆಂಟ್ ಲಿಕ್ವಿಡ್ ನೀರು ಕುಡಿಬೇಕು, ಟ್ವೆಂಟಿ ಫೈವ್ ಪರ್ಸೆಂಟ್ ಖಾಲಿ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ತಮಾಷೆ ಹೇಳ, ಒಂದ್ಸಲಿ ಒಂದು ಬ್ರಾಹ್ಮಣ ಫ್ಯಾಮಿಲಿ ಇರ್ತಾರೆ.
ಹ್ಮ್.
ಸೊ ಮುಂಚೆ ಎಲ್ಲ ಬ್ರಾಹ್ಮಣರು ಅಂದರೆ ಬ್ರಾಹ್ಮಣರು ಕೀರ್ತನ ಪ್ರಿಯರು, ಅಂದರೆ ಭಗವಂತನ ನಾಮಸ್ಮರಣೆ ಕೀರ್ತನೆ ಮಾಡೋದು ತುಂಬ ಇಷ್ಟ ಆಗ್ತಾಯಿತ್ತು.
ಹ್ಮ್.
ಈ ನಾನು ಬ್ರಾಹ್ಮಣ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ವಿತ್ ಕಾನ್ಫಿಡೆನ್ಸ್ ನಾನು ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್.
ಈಗಿನ ಬ್ರಾಹ್ಮಣರು ಹೇಗೆ ಅಂದರೆ ಅವರು ಬ್ರಾಹ್ಮಣ ಭೋಜನ ಪ್ರಿಯರು ಅಲ್ವಾ?
ಹೌದು.
ಸೊ ಬ್ರಾಹ್ಮಣರು ಈ ಒಂದು ಶ್ರಾದ್ದ ಅದು ಇದು ಮಾಡ್ಸೋಕ್ಕೆ ರೆಗ್ಯುಲರಾಗಿ ಹೋಗ್ತಾ ಇರ್ತಾರೆ.
ಹೌದು.
ಅಲ್ಲಿ ಹೋದಾಗ ಚೆನ್ನಾಗಿ ತಿಂತಾರೆ.
ಚೆನ್ನಾಗಿ ತಿಂತಾರೆ.
ಅದಕ್ಕೆ ಬ್ರಾಹ್ಮಣ ಹೊಟ್ಟೆ ಎಲ್ಲ ಇಷ್ಟಿಷ್ಟು ದಪ್ಪ ಇರುತ್ತೆ.
ಹ್ಮ್.
ಎಷ್ಟೊಂದ್ಸಲಿ ಊಟಕ್ಕೆ ಕೂತ್ಕೊಂಡಾಗ ಜಗಳ ಆಗತ್ತಂತೆ ಬ್ರಾಹ್ಮಣರು, ನೀವು ಪಾಯಸನೇ ಹಾಕಲ್ಲ ಅಂತ.
ಹ್ಮ್. ಹ್ಮ್.
ಅವ್ರು ಹಾಕಿರ್ತಾರೆ, ಇವ್ರು ಕಾಣಲ್ಲ, ಹೊಟ್ಟೆ ಅಡ್ಡ ಬಂದಿರುತ್ತೆ ಆ ಥರ.
<laughs> ಆ ಥರ.
ಸೊ ಇವ್ರು ಚೆನ್ನಾಗಿ ಊಟ ಮಾಡಿ ಆಮೇಲೆ ದಕ್ಷಿಣೆ ಅದೆಲ್ಲ ಇಸ್ಕೊಂಡು ಮನೆಗೆ ಹೋಗ್ತಾರೆ.
ಹ್ಮ್. ಹ್ಮ್.
ಸೊ ಒಂದು ಬ್ರಾಹ್ಮಣ ಫ್ಯಾಮಿಲಿ ತಂದೆ ಈತ ಕೆಲಸ ಮಾಡ್ತಾ ಇರ್ತಾನೆ, ಮಗ ವಯಸ್ಸಿಗೆ ಬಂದಿರ್ತಾನೆ.
ಹ್ಮ್.
ಮಗಂಗೆ ಹೇಳ್ತಾನೆ, ಮಗನೇ ನೀನು ನಾಳೆಯಿಂದ ನನ್ನ ಜೊತೆ ಬಾ, ನಿನಗೆ ಟ್ರೈನಿಂಗ್ ಕೊಡ್ತೀನಿ, ಯಾಕಂದರೆ ನೀನು ಇದನ್ನು ಕಂಟಿನ್ಯೂ ಮಾಡಬೇಕಲ್ವಾ, ಸೊ ನೀನು ನನ್ನ ಜೊತೆ ಬಾ ಸೊ ಅಂತೆಲ್ಲ ಹೇಳ್ಕೊಡ್ತಾನೆ.
ಹ್ಮ್. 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 ಹ್ಮ್.
ಈ ಥರ ಎಲ್ಲ ಹೋಗಬೇಕು, ಅಲ್ಲಿ ಚೆನ್ನಾಗಿ ಊಟ ಹಾಕ್ತಾರೆ, ಹೊಟ್ಟೆ ತುಂಬ ಚೆನ್ನಾಗಿ ತಿನ್ನಬೇಕು, ಅದು ಇದು ಅಂತ.
ಹ್ಮ್. ಹ್ಮ್.
ಓಕೆ ಅಪ್ಪ ಅಂತಾನೆ.
ಹ್ಮ್.
ಸೊ ಇವರೊಂದು ಫಂಕ್ಷನ್ಗೆ ಹೋಗ್ತಾರೆ, ಚೆನ್ನಾಗಿ ತಿಂತಾರೆ, ಮಗನೂ ಚೆನ್ನಾಗಿ ತಿಂತಾನೆ.
ಹ್ಮ್.
ಚೆನ್ನಾಗಿ ತಿಂದಮೇಲೆ ಏನಾಗುತ್ತೆ, ಎದ್ದೇಳಕ್ಕೆ ಆಗಲ್ಲ.
ಹ್ಮ್.
ಅವಾಗ ಅಪ್ಪ ನನ್ನ ಕೈಲಿ ಎದ್ದೇಳಕ್ಕಾಗ್ತಿಲ್ಲ ಅಪ್ಪ, ಪ್ಲೀಸ್ ಹೆಲ್ಪ್ ಅಂತಾನೆ.
ಹ್ಮ್.
ಸೊ ತಂದೆ ಕೈ ಹಿಡಿದು ಮೇಲೆ ಎದ್ದೇಳಿಸ್ತಾನೆ. ಊಟ ಎಲ್ಲ ಆದಮೇಲೆ ದಕ್ಷಿಣೆ ಎಲ್ಲ ಸಿಗುತ್ತೆ. ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ನಡೆಯೋಕ್ಕೆ ಆಗ್ತಿಲ್ಲ ಆ ಅಂತ ಕಷ್ಟಪಟ್ಕೊಂಡು ನಡೀತಾ ಇರ್ತಾನೆ ಮಗ.
ಹ್ಮ್. ಹ್ಮ್.
ಅದಕ್ಕೆ ಮಗ ಹೇಳ್ತಾನಪ್ಪ ನನ್ನ ಕೈಲಿ ನಡೆಯೋಕ್ಕಾಗ್ತಿಲ್ಲ ಅಪ್ಪ, ತುಂಬ ತಿಂದ್ಬಿಟ್ಟೆ.
ಹ್ಮ್.
ಅದಕ್ಕೆ ಅಪ್ಪ ಹೇಳ್ತಾನೆ, ನನಗೊಂದು ಐಡಿಯಾ ಕೊಡ್ತೀನಿ.
ಹ್ಮ್.
ಏನು ಐಡಿಯಾ? ಎರಡು ಬೆರಳು ತಗೋ.
ಹ್ಮ್. ವಾಮಿಟ್ ಮಾಡ್ಕೊ ಅಂತನಾ?
ಹಾಂ, ತುಂಬ ತುಂಬ ಕಷ್ಟ, ತುಂಬ ಹೆವಿ ಆಗ್ತದೆ, ತುಂಬ ಕಷ್ಟ ಆಗ್ತಾಯಿದೆ.
ಓಹ್! ಹೆವಿ ಆಗ್ತಾ ಇದೆ. ಹಾ.
ನಾಲ್ಗೆ ತೆಗೆದು ನಾಲ್ಗೆ ಮೇಲೆ ಎರಡು ಬೆರಳಾಕಿ ಉಜ್ಜು, ವಾಮಿಟ್ ಬರುತ್ತೆ, ಎಲ್ಲ ವಾಂತಿ ಆಗುತ್ತೆ, ಅವಾಗ ನಿಂಗೆ ಫ್ರೀ ಫ್ರೀ ಸಿಗುತ್ತೆ ಸ್ಪೇಸ್ ಅಂತ ಹೇಳ್ತಾನೆ.
ಹಾ. ಓಹ್! ಹ್ಮ್.
ಮಗ ಹೇಳ್ತಾನೆ, ಅಪ್ಪ ನನ್ನೇನು ದಡ್ಡ ಅನ್ಕೊಂಡ್ಯಾ ನೀನು, ನಂಗೆ ಆ ಎರಡು ಬೆರಳು ಇಡೋಷ್ಟು ಜಾಗ ಸಿಕ್ಕರೆ ಇನ್ನೊಂದು ಬಾಳೆಹಣ್ಣು ತಿಂತಾ ಇದ್ದೆ ಅಂತ.
ಹ್ಮ್. ಹ್ಮ್. <laughs> ಹಾ. <laughs>
ಸೊ ನಾವು ಈ ಥರ ಆಹಾರ ತಿಂದರೆ, ಸೇವನೆ ಮಾಡಿದ್ರೆ ಡೆಫಿನೆಟ್ಲಿ ನಮಗೂ ಅದೇ ಥರ ಹೊಟ್ಟೆ ದಪ್ಪ ಆಗುತ್ತೆ, ವೇಸ್ಟಲ್ಲಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದನ್ನು ಕರಗಿಸ್ಬೇಕಂದ್ರೆ ಎಷ್ಟೋ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಜನಗಳು ಕಷ್ಟಪಡ್ತಾ ಇದ್ದಾರೆ.
ಕಷ್ಟಪಡ್ತಾರೆ.
ಯಾವ ಜಿಮ್ ಹೋಗ್ತಾರೆ, ಯೋಗ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ.
ಹ್ಮ್. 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 ಹ್ಮ್.
ಆದರೆ ಮೇಯ್ನ್ ಎಷ್ಟೊಂದು ಜನಕ್ಕೆ ಇದೊಂದು ಮಿತ್.
ಹ್ಮ್.
ಸೊ ನಾವು ಜಿಮ್ಗೆ ಹೋದರೆ ನಾವು ವಾ ಏನೋ ವಾ ವೆಯ್ಟ್.
ಹ್ಮ್. ಹ್ಮ್. <chuckles>
ಸೊ ಎಷ್ಟೋ ಜನಕ್ಕೆ ಒಂದು ಮಿತ್ ಏನಪ್ಪ ಅಂದರೆ, ನಾನು ಜಿಮ್ಗೆ ಹೋದರೆ ನನ್ನ ವೆಯ್ಟ್ ಕಡಿಮೆ ಆಗತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಸಾರಿ, ನೀವು ಜಿಮ್ ಹೋಗೋದ್ರಿಂದ ವೆಯ್ಟ್ ಕಡಿಮೆ ಆಗಲ್ಲ ಸರ್.
ಹ್ಮ್. ಹ್ಮ್.
ಏನು ಸರ್ ಎಷ್ಟೊಂದು ಕಾಂಟ್ರಡಿಕ್ಷನ್ ಮಾತಾಡ್ತಾ ಇದ್ದೀರಾ ಅಂತ ನಿಮ್ಗೆ ಅನ್ಸ್ಬೋದು.
ಹ್ಮ್. ಹ್ಮ್.
ಇದು ತಪ್ಪಲ್ಲ.
ಹ್ಮ್.
ನಾವು ನಿಮಗೆ ನಿಜವಾಗ್ಲೂ ವೆಯ್ಟ್ ರೆಡ್ಯೂಸ್ ಮಾಡಬೇಕಂದ್ರೆ ನೀವು ಜಿಮ್ಗೆ ಹೋಗಬಾರ್ದು, ಕಿಚನ್ಗೆ ಹೋಗ್ಬೇಕು.
ಹ್ಮ್.
ಸೊ ನಿಮ್ಗೆ ನಿಜವಾಗ್ಲೂ ವೆಯ್ಟ್ ರೆಡ್ಯೂಸ್ ಮಾಡಬೇಕಂದ್ರೆ ಒಳ್ಳೆ ಆಹಾರ, ಹೆಲ್ದಿ ಡಯಟ್ ಮಾಡಬೇಕು.
ಹ್ಮ್.
ಅದು ಕಿಚನಲ್ಲಿ ಕಿಚನ್ಗೆ ಹೋಗಬೇಕು.
ಹ್ಮ್.
ಸರ್, ಹಾಗಾದರೆ ಜಿಮ್ಗೆ ಯಾವಾಗ ಹೋಗಬೇಕು ಸರ್ ಅನ್ನೋ ಪ್ರಶ್ನೆ ಇದೆಯಾ?
ಹ್ಮ್. ಹೌದು.
ಸೊ ನೀವು ಯಾವಾಗ ಜಿಮ್ಗೆ ಹೋಗ್ಬೇಕಂದ್ರೆ ನಿಮ್ಮ ಬಾಡಿಗೆ ಒಂದು ಒಳ್ಳೆ ಶೇಪ್ ಕೊಡಬೇಕಂದ್ರೆ ಆವಾಗ ಜಿಮ್ಗೆ ಹೋಗಬೇಕು.
ಹಾ.
ಸೊ ಜಿಮ್ಮಲ್ಲಿ ನಿಮಗೆ ಬಾಡಿಗೆ ಒಳ್ಳೆ ಶೇಪ್ ಸಿಗುತ್ತೆ, ಒಳ್ಳೆ ಟ್ರೈಸೆಪ್ಸು, ಒಳ್ಳೆ ಬೈಸೆಪ್ಸು, ಸಿಕ್ಸ್ ಪ್ಯಾಕ್ಸು, ಪ್ರತಿಯೊಂದು ಬಾಡಿ ಪಾರ್ಟ್ಸ್ನ ನಾವು ಒಳ್ಳೆ good figure you can maintain.
ಹಾ, ಹಾ, ಹಾ. ಹ್ಮ್. ಆಕಾರವಾಗಿ. Hmm, hmm.
So ಅದಕ್ಕೆ ನಾವು ಜಿಮ್ಗೆ ಹೋಗಬೇಕು. ಆದರೆ ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಆಹಾರದಲ್ಲಿ ನಾವು ಕಂಟ್ರೋಲ್ ಮಾಡಬೇಕು.
ಹ್ಮ್.
ಸೊ ನೀವು ವೆಯ್ಟ್ ರೆಡ್ಯೂಸ್ ಮಾಡಬೇಕಂದ್ರೆ ಕಿಚನ್ಗೆ ಹೋಗಿ.
ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳ್ತೀನಿ, ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ನೀವು ಆಹಾರವನ್ನು ಔಷಧಿ ಥರ ತಿನ್ನಬೇಕಂತೆ.
ಹ್ಮ್.
ಅಂದರೆ ಇವಾಗ ನಮ್ಮ ಬಾಡಿ ಸ್ವಲ್ಪ ಹೀಟ್ ಆಯಿತು, ಅವಾಗ ಕೂಲ್ ಐಟಮ್ಸ್ ತಿನ್ನಬೇಕು.
ಹ್ಮ್.
ಬಾಡಿಗೆ ಕೋಲ್ಡ್ ಆಯಿತು, ಅವಾಗ ಸ್ವಲ್ಪ ಹೀಟ್ ಆಗಿರುವಂಥ ಆಹಾರ ತಿನ್ನಬೇಕು.
ಹ್ಮ್.
ಸೊ ಈ ಥರ ನಾವು ಬ್ಯಾಲೆನ್ಸ್ ಮಾಡಬೇಕು. ಸೊ ನಮ್ಮ ದೇಹಕ್ಕೂ ಕೂಡ ಉಪ್ಪು, ಖಾರ, ಹುಳಿ, ರುಚಿ ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಕೂಡ ಬ ದೇಹಕ್ಕೆ ಹೋಗಬೇಕು.
ಹ್ಮ್.
ನೀವು ನಿಂಬೆಹಣ್ಣು ಬೀಳಲಿಲ್ಲ ಅಂದರೆ ಆಹಾರದಲ್ಲಿ ದಿನಕ್ಕೆ ದಿನಕ್ಕೆ ಒಂದು ಅರ್ಧ ನಿಂಬೆಹಣ್ಣು, ಒಂದಷ್ಟು ಫ್ಯೂ ಡ್ರಾಪ್ಸ್ ಆಫ್ ನಿಂಬೆಹಣ್ಣು, ಸಿಟ್ರಿಕ್ ಆ್ಯಸಿಡ್ ಬೀಳಿಲ್ಲ ಅಂದರೆ ಡೈಜೆಷನ್ ಎಷ್ಟೊಂದು ಆಗೋದಿಲ್ಲ ಚೆನ್ನಾಗಿ.
ಹ್ಮ್. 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 ಓಕೆ.
ಸೊ ಆ ಥರ ಪ್ರತಿಯೊಂದು ಟೇಸ್ಟ್ ಕೂಡ ನಾವು ನಮ್ಮ ದೇಹ ಸೇವನೆ ಮಾಡಬೇಕು.
ಹ್ಮ್, ಹ್ಮ್. ಹ್ಮ್.